ನಿನ್ನೆ ರಾತ್ರಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹದ್ದಿಯಲ್ಲಿರುವಂಥ ಒಂದು ಜಾಗ, ಗಂಗಂಡನಹಳ್ಳಿ, ದಾಸನಪುರ ಹೋಬಳಿ ಅಂತ ಒಂದು ಜಾಗ ಇದೆ. ಅಲ್ಲಿ ಒಂದು ಮನೆ ಅಲ್ಲಿ ಆಗಿರುವಂಥ ಒಂದು ಈ ಘಟನೆ ಏನು ಅಂತಂದ್ರೆ, ಮೂರು ಮನೆಗಳಿರ್ತವೆ. ಮೂರು ಮನೆಗಳಲ್ಲಿ ಎರಡು ಮತ್ತು ಮೂರನೇ ಮನೆಯಲ್ಲಿ ಆಗಿರುವಂಥ ಇದು ಘಟನೆ. ಅಲ್ಲಿ ಪಶ್ಚಿಮ ಬಂಗಾಳದ ಮೂಲದವರು ಇಬ್ರು ಮಹಿಳೆ ಮತ್ತೊಂದಿಬ್ಬರು ಜನ ಅಲ್ಲಿ ವಾಸವಾಗಿರ್ತಾರೆ. ರಾತ್ರಿ 9:15ರಿಂದ ಅರೌಂಡ್ 12:30ವರೆಗೆ ಒಂದು ಘಟನೆ. ಒಂದು ಐದು ಜನ ಬಂದ್ಬಿಟ್ಟು ಅಲ್ಲಿ ಅವ್ರಿಗೆ ಹೆದರಿಸಿ ಬೆದರಿಸಿ, ಅದಾದ ನಂತರ ಒಳಗಡೆ ನುಗ್ಗಿಬಿಟ್ಟು ಅಲ್ಲಿರುವಂಥ ಒಬ್ಬರು ಮಹಿಳೆಗೆ ಫಸ್ಟ್ ಅವ್ರಿಗೆ ಒಂದಿಬ್ಬರಿಗೆ ಕಟ್ಟಿ ಹಾಕ್ತಾರೆ. ಗಂಡಸರು ಇಬ್ರು ಇರ್ತಾರೆ ಅಲ್ಲಿ. ಅವ್ರಿಗೆ ಕಟ್ಟಿ ಹಾಕ್ಬಿಟ್ಟು ಅಲ್ಲಿರುವಂಥ ಒಬ್ಬ ಮಹಿಳೆಗೆ ಅವರು ಅಲ್ಲಿ ಇನ್ನೊಂದು ಕೊಠಡಿಯಲ್ಲಿ ತಗೊಂಡು ಹೋಗ್ಬಿಟ್ಟು ಒಬ್ಬರಾದ್ಮೇಲೆ ಒಬ್ಬರು ಅವ್ರ ಮೇಲೆ ಫಿಸಿಕಲ್ ಅಸಾಲ್ಟ್ ಮಾಡಿ ಅವ್ರ ಮೇಲೆ ರೇಪ್ ಮಾಡಿದ್ದು ಒಂದು ಇದು ಘಟನೆ. ಸೊ ಟೋಟಲ್ ಮೂರು ಜನ ಈ ರೀತಿ ಅದನ್ನ ಮಾಡಿದ್ದಾಗಿರುತ್ತೆ. ಅದಾದ ನಂತರ ಇಬ್ರು ಹೊರಗಡೆ ಇದ್ರು. ಈ ಟೋಟಲ್ ಫೈವ್ ಮೆಂಬರ್ಸ್ ಇದು ಅವ್ರ ಮೇಲೆ ಒಂದು ಕೇಸ್ ಇದೆ. ಸೊ ಈ ಕೇಸು ಘಟನೆ ಆದ ನಂತರ ಇಮಿಡಿಯೇಟ್ ಆಗಿ ನಮಗೆ 12:39ಗೆ ಕಾಲ್ ಬರುತ್ತೆ. ಕಾಲ್ ಬಂದ ನಂತರ ಇಮಿಡಿಯೇಟ್ ಆಗಿ ನಾವೆಲ್ಲ ಧಾವಿಸ್ತೀವಿ. ಎಲ್ಲ ಹಿರಿಯ ಅಧಿಕಾರಿಗಳು ಮಧ್ಯರಾತ್ರಿಯಲ್ಲೆಲ್ಲ ಹೋಗಿ ಪ್ರಕರಣದ ತೀವ್ರತೆಯನ್ನು ತಿಳ್ಕೊಂಡ್ಬಿಟ್ಟು ಇಮಿಡಿಯೇಟ್ ಆಗಿ ನಾವು ಒಂದು ಇದನ್ನ case of gang rape and also dacoity ಕೇಸನ್ನು ಕೂಡ ನಾವು ಅದನ್ನ ತಗೊಂಡಿದ್ದೀವಿ.